ಮಹಿಳೆಯರು ಏನು ಉಟ್ಕೋಬೇಕು, ಏನು ಉಣಬೇಕು, ಏನು ಉಡಬೇಕು, ಎಲ್ಲಿ ನಿಂದಿರಬೇಕು, ಎಲ್ಲಿ ಮಾತಾಡಬೇಕು, ಯಾರಿಗೆ ಮದುವೆ ಆಗಬೇಕು, ಇದನ್ನೆಲ್ಲ ನಿರ್ಧಾರ ಮಾಡ್ತಕ್ಕಂಥವರೆಲ್ಲರೂ ಸನಾತನವಾದಿಗಳು. ಉದ್ದೇಶಪೂರ್ವಕವಾಗಿ ಹಚ್ಚಿರ್ತಕ್ಕಂಥ ಹಿಂದೂ ಮುಸ್ಲಿಂ ಈ ತಿಕ್ಕಾಟದಲ್ಲಿ ಇದಕ್ಕೆ ಬಲಿಯಾಗ್ತಾ ಇರುವವರು ಮಹಿಳೆಯರು. ಎಲ್ಲ ದೊಡ್ಡ ಕಾರ್ಪೊರೇಟ್ ನಗರಗಳಲ್ಲಿ ಯಾವ ದೃಷ್ಟಿಯಿಂದಲೂ ಮಹಿಳೆ ಸುರಕ್ಷಿತ ಆಗಿಲ್ಲ ಅನ್ನೋದನ್ನು ಈಗಾಗಲೇ ಸಾಬೀತಾಗಿದೆ. ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾನೆ. ಗಣರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ನಾವು ನಮ್ಮ ಸಂವಿಧಾನವನ್ನು ರಚಿಸಿಕೊಂಡು ನಮಗೆ ನಾವೇ ಆತ್ಮಾರ್ಪಣೆ ಮಾಡಿಕೊಂಡು 75 ವರ್ಷಗಳನ್ನು ಹತ್ತಿರ ಹತ್ತಿರ ಗತಿಸಿದ್ದೇವೆ. ದೇಶದ ಪ್ರಧಾನಮಂತ್ರಿಗಳು 1947ರ ಸ್ವಾತಂತ್ರ್ಯೋತ್ಸವದ ಲೆಕ್ಕ ಹಾಕಿಕೊಂಡು ಆವತ್ತೇ ನಾವೀಗ ಅಮೃತ ಕಾಲದಲ್ಲಿ ಇದ್ದೇವೆ ಅಂತ ಹೇಳಿದರು. ಯಾರಿಗೆ ಅಮೃತ ಕಾಲ, ಯಾವ ಅಮೃತ ಕಾಲ ಅನ್ನೋದನ್ನು ಈ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಮಹಿಳೆಯಾಗಿ, ಮಹಿಳಾ ಕಾರ್ಯಕರ್ತೆಯಾಗಿ ನನಗೆ ಮೆಲುಕು ಹಾಕಿಕೊಳ್ಳಬೇಕಾದದ್ದು ಅನಿವಾರ್ಯ ಆಗ್ತದೆ. ಒಂದನೇದಾಗಿ, ಸ್ವತಂತ್ರದೊಂದಿಗೆ ನಾವೆಲ್ಲ ಭಾವಿಸಿದ್ದೇನು ಅಂದರೆ, ಯಾಕಂದರೆ ನಮ್ಮ ಸಂವಿಧಾನ ನಮಗೆ ಭಾಳ ಸ್ಪಷ್ಟವಾಗಿ ಹೇಳ್ತದೆ, ವರ್ಗ, ವರ್ಣ, ಲಿಂಗ, ಜಾತಿ, ಧರ್ಮ ನಿರಪೇಕ್ಷಿತವಾದಂಥ ಒಂದು ಸರ್ವ ಸಮಾನತೆಯಾಗಿರ್ತಕ್ಕಂಥ ಭಾರತದ ನಿರ್ಮಾಣವೇ ನಮ್ಮ ಸಂವಿಧಾನದ ಮೂಲ ಆಶಯ, ಅದುವೇ ಮೂಲ ಧಾತು. ನಮ್ಮ ಸಂವಿಧಾನ ಲಿಂಗ ತಾರತಮ್ಯವನ್ನು ಎಲ್ಲ ವಲಯಗಳಲ್ಲಿ ನಿರ್ನಾಮ ಮಾಡಿ ಒಂದು ಸಮಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂತಹ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಹಲವಾರು ಕಾನೂನುಗಳನ್ನು ಮಾಡಿದೆ. ಮಹಿಳೆ ಮತ್ತು ಪುರುಷರಿಗೆ ಸಮಾನವಾದ ಹಕ್ಕುಗಳನ್ನು ಕೊಟ್ಟಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ, ಒಟ್ಟಾರೆ ಜೀವಿಸುವ ಸ್ವಾತಂತ್ರ್ಯ, ಸ್ವಾಭಿಮಾನದ ಸ್ವಾತಂತ್ರ್ಯ, ಇಷ್ಟೆಲ್ಲ ಕೊಡಲಿಕ್ಕಾಗಿಯೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ ಎಲ್ಲಿ ನಾನು ರಚಿಸಿರ್ತಕ್ಕಂಥ ಸಂವಿಧಾನವನ್ನು ಅಕ್ಷರಶಃ ಪಾಲನೆ ಮಾಡದ ಒಂದು ಸುಳ್ಳು ಪ್ರಜಾಪ್ರಭುತ್ವದ ದೇಶ ಇರ್ತದೆ, ಅಲ್ಲಿ ಈ ಸಂವಿಧಾನವು ಕೂಡ ನಿಷ್ಫಲವಾಗ್ತದೆ ಅನ್ನೋ ಮಾತನ್ನು ಹೇಳಿದರು. ಹೀಗಾಗಿ ಯಾವತ್ತೂ ನನ್ನ ಸಂವಿಧಾನ ಒಬ್ಬ ಅತ್ಯಂತ ಕನಿಷ್ಠ ಕೊನೆಯ ವ್ಯಕ್ತಿಯ ಹಿತಾಸಕ್ತಿಯನ್ನು ಕಾಪಾಡುವುದಿಲ್ಲ ಅಂತಾದರೆ ಆಗ ನಾನು ಸಿಡಿದೇಳ್ತೇನೆ ಅನ್ನುವ ಮಾತನ್ನು ಹೇಳಿದರು. ಹಾಗಾಗಿ ಇವತ್ತು ನಾವು ಮಹಿಳೆಯರು ನಮ್ಮ ವ್ಯವಸ್ಥೆಯ ವಿರುದ್ಧ, ಈಗ ನಮ್ಮನ್ನು ಆಳುತ್ತಿರುವಂಥ ಕೋಮುವಾದಿ ಸರ್ಕಾರದ ವಿರುದ್ಧ ಸಿಡಿದೇಳಲೇಬೇಕಿದೆ. ಯಾಕೆಂದರೆ ಮಹಿಳೆಯರ ವಿಷಯವನ್ನು ತಕ್ಕೊಂಡು ನೋಡಿದ್ರೆ ಕಳೆದ ವರ್ಷಕ್ಕಿಂತ ಈ ವರ್ಷ ಮಹಿಳೆಯರ ಮೇಲಾದಂಥ ದೌರ್ಜನ್ಯ ಮತ್ತು ಹಿಂಸೆಗಳಲ್ಲಿ 4% ಹೆಚ್ಚಳ ಆಗಿದೆ.
ಅದು ಹೆಣ್ಣು ಭ್ರೂಣ ಹತ್ಯೆ ಇರ್ಬೋದು, ಮರ್ಯಾದಾ ಹತ್ಯೆ ಇರ್ಬೋದು, ವರದಕ್ಷಿಣೆ ಸಾವುಗಳಿರ್ಬೋದು, ಕೌಟುಂಬಿಕ ದೌರ್ಜನ್ಯ ಇರ್ಬೋದು. ಹೀಗೆ ಯಾವ ದೃಷ್ಟಿಯಿಂದ ನೀವು ತಕ್ಕೊಂಡು ನೋಡಿದ್ರೂ ಕೂಡ ಅಲ್ಲಿ ಮಹಿಳೆಯರ ಮೇಲಾಗುವಂಥ ಹಿಂಸೆಗಳಲ್ಲಿ ಹೆಚ್ಚಳ ಕಂಡು ಬರ್ತಾ ಇದೆ ಹೊರತು ಇಳಿಕೆಯಂತೂ ಆಗಿಲ್ಲ. ಕೋವಿಡ್ದಂಥ ಸಂದರ್ಭದಲ್ಲಿ ಮಹಿಳೆಯರ ಮೇಲೆ ಹಿಂಸೆ ದ್ವಿಗುಣ ತ್ರಿಗುಣ ಹೆಚ್ಚಾಯಿತೆ ಹೊರತು ನಿಲ್ಲಿಲ್ಲ. ಜಗತ್ತಿನಲ್ಲಿ ಎಲ್ಲವೂ ನಿಂತಿತ್ತು. ವ್ಯಾಪಾರ, ವಹಿವಾಟ, ವಾಹನ ಸಂಚಾರ, ಆದಾಯ ಎಲ್ಲವೂ ನಿಂತಾಗ ಆದರೆ ಒಂದು ಮಾತ್ರ ಜಾರಿ ಇತ್ತು, ಅದು ಮಹಿಳೆಯರ ಮೇಲಿನ ಹಿಂಸೆ. ಹಿಂಸೆ ಹೆಚ್ಚಾಯಿತೆ ಹೊರತು ಕಡಿಮೆ ಆಗಲಿಲ್ಲ. ಆ ಸಂದರ್ಭದಲ್ಲಿನೇ ಬಾಲ್ಯ ವಿವಾಹಗಳಲ್ಲಿ ಏರಿಕೆ ಆಯಿತು. ಗಂಡಸರು ಮನೆಯಲ್ಲೇ ಕುಂತಿದ್ದಕ್ಕಾಗಿ ಹೆಣ್ಣು ಮಕ್ಕಳನ್ನು ಹೊಡೆಯುವುದು, ಲೈಂಗಿಕ ಕಿರುಕುಳ ಮಾಡೋದು, ಲೈಂಗಿಕ ದೌರ್ಜನ್ಯ ಮಾಡೋದು ಹೆಚ್ಚಾಯಿತು. ವರದಕ್ಷಿಣೆಯ ಹೊಡೆತಗಳು ಕೂಡ ಹೆಚ್ಚಾದವು. ಇವೆಲ್ಲ ನೋಡಿದಾಗ ಏನನ್ನಿಸ್ತದೆ ಅಂತ ಕೇಳಿದರೆ, ಯಾರಿಗೆ ಅಮೃತ ಕಾಲ ಅಂತ ಹೇಳ್ತಾ ಇದ್ದಾರೆ ಭಾರತದಲ್ಲಿ? ಇವತ್ತು ಅತ್ಯಂತ ಅಸುರಕ್ಷಿತವಾದಂಥ ಪ್ರದೇಶಗಳಲ್ಲಿ ಭಾರತದಲ್ಲಿ ದಿಲ್ಲಿ ಕೂಡ ಒಂದು. ಎಲ್ಲ ದೊಡ್ಡ ಕಾರ್ಪೊರೇಟ್ ನಗರಗಳಲ್ಲಿ ಯಾವ ದೃಷ್ಟಿಯಿಂದಲೂ ಮಹಿಳೆ ಸುರಕ್ಷಿತ ಆಗಿಲ್ಲ ಅನ್ನೋದನ್ನು ಈಗಾಗಲೇ ಸಾಬೀತಾಗಿದೆ. ಎಲ್ಲಿ ಬೇಕಲ್ಲಿ ಹೆಚ್ಚಾಗುತ್ತಿರುವಂಥ ಗ್ಯಾಂಗ್ ರೇಪ್ಗಳು ಮತ್ತು ದಲಿತ ಮಹಿಳೆಯರ ಮೇಲೆ ನಡೆಯುತ್ತಿರುವಂಥ ದೌರ್ಜನ್ಯಗಳು, ಜಾತಿ ಹೆಸರಿನಿಂದ ದಲಿತ ಮಹಿಳೆಯರ ಮೇಲೆ ಎರಗುತ್ತಿರುವಂಥ ಹಿಂಸೆಗಳನ್ನು, ಆ ಹಿಂಸೆಗಳ ತಾಂಡವಾಡುತ್ತಿರುವುದನ್ನು ನೋಡಿದಾಗ ಯಾರಿಗೆ ಇದು ಅಮೃತ ಕಾಲ ಅಂತ ಅನಿಸ್ತದೆ. ಒಂದು ದೇಶ ನಿಜವಾಗಿ ಅಮೃತ ಕಾಲವನ್ನು ಆಚರಿಸಬೇಕಂತಂದರೆ ನಿರ್ಭಯವಾದಂಥ ವಾತಾವರಣ, ವಿಶೇಷವಾಗಿ ಮಹಿಳೆಗೆ ನಿರ್ಭಯವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಬೇಕು. ಆದರೆ ದುರಂತ ಅಂದರೆ ಇತ್ತೀಚೆಗೆ ಕರ್ನಾಟಕ ಒಳಗೊಂಡಂತೆ ದೇಶದ ಎಲ್ಲೆಡೆ ಮತ್ತೆ ಹೆಣ್ಣು ಭ್ರೂಣ ಹತ್ಯೆ ಬೃಹದಾಕಾರವಾಗಿ ಬೆಳೆದು ಬರ್ತಾ ಇದೆ. ಅದು ಕೇವಲ ಈ ಮೊದಲು ನಗರಗಳಿಗೆ, ಮಧ್ಯಮ ವರ್ಗ, ಮೇಲ್ಮಧ್ಯಮ ವರ್ಗದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಂಥ ಭ್ರೂಣ ಹತ್ಯೆ ಇವತ್ತು ಹಳ್ಳಿಗಳಲ್ಲಿ, ಕೊಂಪೆಗಳಲ್ಲಿ ಮತ್ತು ಕೆಳವರ್ಗದಲ್ಲಿ, ದುಡಿಯುವ ವರ್ಗದಲ್ಲಿ, ಕಾರ್ಮಿಕ ವರ್ಗದಲ್ಲಿ ಕೂಡ ಈ ಭ್ರೂಣ ಹತ್ಯೆ ಹೆಚ್ಚಾಗಿದೆ ಅಂತಂದಾಗ ಸಹಜವಾಗಿಯೇ ನಾಗರಿಕ ಸಮಾಜ ತಲೆ ತಗ್ಗಿಸಬೇಕಾಗ್ತದೆ. ಅದರೊಟ್ಟಿಗೆ ಮರ್ಯಾದಾ ಹತ್ಯೆಗಳು, ಅಂತರ್ಜಾತೀಯ ಹುಡುಗರು ಪರಸ್ಪರ ಪ್ರೀತಿಸಿದ್ರು ಅಂತ ಗೊತ್ತಾದರೆ ಸಾಕು, ಎಷ್ಟೋ ಸರ್ತಿ ಆ ಪ್ರೀತಿ ಅನ್ನುವಂಥ ಪದ ಇಲ್ಲದೇ ಪರಸ್ಪರ ಸ್ನೇಹದಿಂದ, ಆತ್ಮೀಯತೆಯಿಂದ ಗೆಳೆಯ ಗೆಳತಿ ಕುಂತು ಮಾತಾಡುವುದು ಕೂಡ ಇವತ್ತು ಸಾಧ್ಯ ಇಲ್ಲ ಅನ್ನುವಂಥ ಸ್ಥಿತಿ ದೇಶದಲ್ಲಿ ನಿರ್ಮಾಣ ಆಗಿದೆ. ಒಂದು ಕಡೆ ಹಿಂದೂ ಮುಸ್ಲಿಂ ಈ ಫ್ಯಾಸಿಸ್ಟ್ ರಾಜಕಾರಣ ತನ್ನ ಮತ ಬ್ಯಾಂಕನ್ನು ಬೇಟೆಯಾಡುವುದಕ್ಕಾಗಿ ಉದ್ದೇಶಪೂರ್ವಕವಾಗಿ ಹಚ್ಚಿರ್ತಕ್ಕಂಥ ಹಿಂದೂ ಮುಸ್ಲಿಂ ಈ ತಿಕ್ಕಾಟದಲ್ಲಿ ಇದಕ್ಕೆ ಬಲಿಯಾಗ್ತಾ ಇರುವವರು ಮಹಿಳೆಯರು. ಮೊನ್ನಿನ ದಿನ ಅತ್ಯಂತ ತಲೆ ತಗ್ಗಿಸುವಂಥ ಘಟನೆ ಈ ದೇಶದಲ್ಲಿ ನಡೆದು ಹೋಯಿತು. ದೇವರು ಅನ್ನುವಂಥದ್ದು ಅವರವರ ಖಾಸಗಿಯಾದ ವಿಷಯ. ಅದು ರಾಮ್ ಇರ್ಬೋದು, ಅಲ್ಲಾ ಇರ್ಬೋದು, ಯೇಸು ಇರ್ಬೋದು, ಬುದ್ಧ ಇರ್ಬೋದು, ಮತ್ತೊಂದು ಇರ್ಬೋದು. ಅದು ಅವರವರ ಖಾಸಗಿ ನಂಬಿಕೆ, ಅವರವರ ಖಾಸಗಿ ಆಚರಣೆಗಳು, ಅವರವರಿಗೆ ಆಚರಿಸುವಂಥ ಹಕ್ಕನ್ನು ನಮ್ಮ ಸಂವಿಧಾನ ಕೊಟ್ಟಿದೆ. ಆದರೆ ಒಂದು ಜಾತ್ಯತೀತ ಧರ್ಮ ನಿರಪೇಕ್ಷ ಅನ್ನುವಂಥ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಅಧಿಕಾರವನ್ನು ಸ್ವೀಕರಿಸಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಪ್ರಧಾನಮಂತ್ರಿಗಳು ಒಂದು ರಾಮ ಮಂದಿರ ಉದ್ಘಾಟನೆಗಾಗಿ ಇಡೀ ದೇಶದ ಯಂತ್ರವನ್ನೇ, ಇಡೀ ದೇಶದ ಸಂಪತ್ತನ್ನೇ, ಇಡೀ ದೇಶದ ಅಧಿಕಾರ ವರ್ಗವನ್ನೇ ಆ ರಾಮ ಮಂದಿರ ಉದ್ಘಾಟನೆಗಾಗಿ ನಿರ್ಲಜ್ಜತನದಿಂದ ತೊಡಗಿಸಿದನ್ನು ನೋಡಿದಾಗ ಸ್ವತಃ ರಾಮನಂತ ರಾಮನೇ ನಾಚಿಕೆ ಪಟ್ಕೊಂಡಿರ್ಲಿಕ್ಕೂ ಸಾಕು. ರಾಮ ಅನ್ನುವನ ಬಗ್ಗೆ ಯಾವ ಆಸ್ಥೆ ಇದೆ ಜನರ ನಡುವೆ ಅದರ ಪ್ರಶ್ನೆ ಅಲ್ಲ. ಜನ ತಂಪಾಡಿಗೆ ತಾವು ಶತಮಾನಗಳಿಂದ ಪೂಜಿಸ್ತಾನೆ ಬಂದಿದ್ದಾರೆ, ಆತ್ಮರಾಮನ ಪೂಜೆ ಮಾಡ್ತಾನೆ ಬಂದಿದ್ದಾರೆ. ಹೌದಲ್ಲ, ಕರ್ನಾಟಕದಲ್ಲಿ ಕುವೆಂಪು ಸೃಜಿಸಿರ್ತಕ್ಕಂಥ ರಾಮಾಯಣ 500ಕ್ಕಿಂತ ಹೆಚ್ಚು ರಾಮಾಯಣ ಈ ದೇಶಗಳಲ್ಲಿವೆ. ಇದು ರಾಮನ ಭಕ್ತಿಯ ಪ್ರಶ್ನೆ ಅಲ್ಲ, ಇದು ಶ್ರದ್ಧಾಳುವಿನ ಪ್ರಶ್ನೆ ಅಲ್ಲ. ರಾಮನನ್ನ ರಾಜಕೀಕರಣಕ್ಕೆ ಉಪಯೋಗಿಸಿಕೊಂಡಿರ್ತಕ್ಕಂಥ ಆ ನಿರ್ಲಜ್ಜತನ ಇದೆಯಲ್ಲ, ಆ ನಿರ್ಲಜ್ಜತನದ ಅಡಿಯಲ್ಲಿ ಮಹಿಳೆಯನ್ನ ತುಚ್ಛವಾಗಿ ಕಾಣುವಂಥ ಭಾವನೆ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ ಅನ್ನೋದನ್ನು ನಾವು ನೋಡ್ತಾ ಇದ್ದೇವೆ. ಸಂಸ್ಕೃತಿಯ ಹೆಸರಿನಿಂದ, ಧರ್ಮದ ಹೆಸರಿನಿಂದ, ಏನು ಸಂಸ್ಕೃತಿ? ಮಹಿಳೆಯರನ್ನು ಅಪಮಾನಿಸುವುದು ನಿಮ್ಮ ಸಂಸ್ಕೃತಿಯ? ಮಹಿಳೆಯರೇನು ಉಟ್ಕೋಬೇಕು, ಏನು ಉಣಬೇಕು, ಏನು ಉಡಬೇಕು, ಎಲ್ಲಿ ನಿಂದಿರಬೇಕು, ಎಲ್ಲಿ ಮಾತಾಡಬೇಕು, ಯಾರಿಗೆ ಮದುವೆ ಆಗಬೇಕು, ಇದನ್ನೆಲ್ಲ ನಿರ್ಧಾರ ಮಾಡ್ತಕ್ಕಂಥವರೆಲ್ಲರೂ ಸನಾತನವಾದಿಗಳು. ಸನಾತನವಾದದ ಹೆಸರಿನಿಂದ ಅನೇಕ ಸಂಘಟನೆಗಳು ಹುಟ್ಟಿಕೊಂಡು ಮಹಿಳೆಯರ ಮೇಲೆ ಅತ್ಯಂತ ಬರ್ಬರಿಕವಾಗಿ ಎರಗುತ್ತಿರುವುದನ್ನು ನಾವು ಕಾಣ್ತಾ ಇದ್ದೀವಿ. ಇವತ್ತಿಗೂ ಕೂಡ ಭಾರತದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಶೌಚಾಲಯಗಳಿಲ್ಲ, ಉತ್ತಮವಾಗಿರ್ತಕ್ಕಂಥ ಶಾಲೆಗಳಿಲ್ಲ, ಶಾಲೆಗಳಲ್ಲಿ ಶಿಕ್ಷಕರಿಲ್ಲ. ಮಕ್ಕಳು ಶಾಲೆಗೆ 10-15 ಕಿಲೋಮೀಟರ್ ಹುಡುಗಿಯರು ಇವತ್ತಿಗೂ ನಡೆದುಕೊಂಡು ಹೋಗುವಂಥದ್ದಿದೆ. ಕರ್ನಾಟಕದಲ್ಲಿ ನೋಡಿದ್ರೆ ಮಕ್ಕಳು ಪರವೂರಿಗೆ ಶಾಲೆಗೆ ಹೋಗುವ ಸಂದರ್ಭದಲ್ಲೇ ಅವ್ರ ಮೇಲೆ ಅತ್ಯಾಚಾರ ಆಗಿರ್ತಕ್ಕಂಥ ನೂರಾರು ಉದಾಹರಣೆಗಳನ್ನು ನಾವು ನೋಡ್ತೇವೆ ಅಂತೇಳಿ. ಹೀಗಾಗಿ ಇವತ್ತು ಅಮೃತ ಕಾಲದ ಈ ಸಂದರ್ಭದಲ್ಲಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಇಡೀ ದೇಶದ ಎದುರು ತೆರೆದಿಡ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಮಹಿಳೆಯರ ಮೇಲಿನ ದೌರ್ಜನ್ಯಗಳು ನಿಲ್ಲಬೇಕು, ಮಹಿಳೆಗೆ ಸಮಾನವಾಗಿರ್ತಕ್ಕಂಥ ಹಕ್ಕು ಸಿಗಬೇಕು, ಮಹಿಳೆಯರ ಉದ್ಯೋಗಗಳು ಕಳೆದು ಹೋಗಿವೆ, ಮಹಿಳೆಯರಿಗೆ ಹೆಚ್ಚಿನ ಉದ್ಯೋಗಗಳು ಸಿಗಬೇಕು, ಅವಳು ಮಾಡುತ್ತಿರುವಂಥ ಕೆಲಸಕ್ಕೆ ಆರ್ಥಿಕ ಮೌಲ್ಯವನ್ನು ಕೊಡಲಿಕ್ಕೆ, ಮನೆಗೆಲಸಕ್ಕೆ ಇವತ್ತು ಆರ್ಥಿಕ ಮೌಲ್ಯ ಇಲ್ಲ, ಅವಳು ಮಾಡುತ್ತಿರುವಂಥ ಕೆಲಸಕ್ಕೆ ಮೌಲ್ಯ ಕೊಡಲಿಕ್ಕೆ ಸಾಧ್ಯ ಆಗಬೇಕು ಮತ್ತು ಅವಳ ಯಾವುದೇ ವಿಷಯದಲ್ಲಿ ಅವಳ ಸ್ವತಂತ್ರವಾದ ಅಭಿಪ್ರಾಯಕ್ಕೆ ಗೌರವ ಕೊಡುವಂಥ ಒಂದು ಸಮಾಜ ನಿರ್ಮಾಣ ಮಾಡಬೇಕು. ಸರ್ಕಾರದ ಮೇಲೆ ನಾವು ಹೇಳ್ತಾ ಇದ್ದೇವೆ, ಅಮೃತ ಕಾಲ ಅಂತ ಆಗೋದಾದರೆ ಮಹಿಳೆಯರ ಮಟ್ಟಿಗೆ ಅಮೃತ ಕಾಲ ಆಗಬೇಕು ಅಂತಂದರೆ ಮಹಿಳೆಯರ ಹಕ್ಕುಗಳನ್ನು ಸ್ವತಂತ್ರವಾಗಿ ನಿರ್ಭಯವಾಗಿ ಅನುಭವಿಸುವಂಥ ಒಂದು ಅವಕಾಶವನ್ನು ಮಾಡಿಕೊಡಬೇಕು. ಮಹಿಳೆಯರಿಗೆ ಸಿಗಬೇಕಾಗಿರ್ತಕ್ಕಂಥ ಪಾಲು, ಅದು ಆಸ್ತಿಯಲ್ಲಿ ಹಕ್ಕಿರ್ಬೋದು, ಉದ್ಯೋಗದಲ್ಲಿ ಪಾಲುದಾರಿಕೆ ಇರ್ಬೋದು, ರಾಜಕಾರಣದಲ್ಲಿ ಪಾಲುದಾರಿಕೆ ಇರ್ಬೋದು. 33% ಮೀಸಲಾತಿಯನ್ನು ಸರ್ಕಾರ ಏನು ಪಾಸ್ ಮಾಡಿದೆ ಅದು ಮೂಗಿಗೆ ತುಪ್ಪ ಒರೆಸುವ ಕುತಂತ್ರವನ್ನು ಮೆರೆದಿದೆ. ಇವತ್ತು ಪಾಸ್ ಮಾಡಿರಬೇಕು, ಆದರೆ 2030ನೇ ಇಸ್ವಿವರೆಗೂ ಕೂಡ ಆ ಮೀಸಲಾತಿ ನಮ್ಗೆ ಯಾರಿಗೆ ದಕ್ಕುವುದಿಲ್ಲ, ಮಹಿಳೆಯರಿಗೆ ದಕ್ಕುವುದಿಲ್ಲ ಅನ್ನುವಂಥ ಒಂದು ಸತ್ಯ ನಮ್ಗೆ ಗೊತ್ತಿದೆ. ಸೊ BJP ಸರ್ಕಾರ, ಕೋಮುವಾದಿ ಸರ್ಕಾರ ಮಹಿಳೆಯರನ್ನ ನಾಳೆ ಬರುವ ಎಲೆಕ್ಷನ್ನಲ್ಲಿ ದಿಕ್ಕು ತಪ್ಪಿಸುವುದಕ್ಕಾಗಿ ಅವ್ರನ್ನ ಮೋಸ ಮಾಡಿ, ಮೋಸಕ್ಕೆ ಒಳಪಡಿಸಿ ನಿಮಗೆ ಕೊಟ್ಟಿದ್ದೇವೆ ಅಂತ ಹೇಳಿ ಈ ಮಹಿಳೆಯರ ಓಟನ್ನು ಗಿಟ್ಟಿಸಿಕೊಳ್ಳುವಂಥ ಕುತಂತ್ರ ಮಾಡಿದೆ. ಆದರೆ ಭಾರತದ ಮಹಿಳೆಯರು ನೀವು ತಿಳಿದಷ್ಟು ಮೂರ್ಖರಲ್ಲ, ನಿಮ್ಮ ಕುತಂತ್ರ ಅರ್ಥ ಆಗಿದೆ. ನೀವು ನಾಮಕೆ ವಾಸ್ತೆ ಆ ಮಹಿಳಾ ಮೀಸಲಾತಿ ಮಸೂದೆಯನ್ನು ಜಾರಿ ಮಾಡಿದ್ದೀರಿ. ನಿಜವಾಗಿ ಮಹಿಳೆಯರ ಪರ ನಿಮಗೆ ಇಚ್ಛೆ ಇತ್ತು, ಮಹಿಳೆಯರ ಪರವಾಗಿರ್ತಕ್ಕಂಥ ಕಾಳಜಿ ಇದ್ದರೆ ಈ ಬರುವ ಎಲೆಕ್ಷನಲ್ಲಿ ನಮಗೆ ಮಹಿಳಾ ಮೀಸಲಾತಿ 33% ಸಿಗಲಿಕ್ಕೆ ಸಾಧ್ಯ ಆಗಬೇಕು. ಆಗ ಮಾತ್ರ ನೀವು ಮಹಿಳಾ ಪರ ಇದ್ದೀರಿ ಅಂತ ಚೂರು ಪಾರು ನಂಬಬಹುದೇನೋ. ಒಟ್ಟಾರೆ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಮಹಿಳಾ ಪರವಾಗಿರ್ತಕ್ಕಂಥ ತನ್ನ ಬದ್ಧತೆ, ಮಹಿಳಾ ಪರವಾದಂಥ ಒಂದು ಬದ್ಧತೆಯನ್ನು ತೋರಿಸಬೇಕು.